ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೊಸ್ಲಿಗೆ ಅರಿಶಿನ ಹಾಕಿ ಈ ಥರ ರಂಗೋಲಿ ಹಾಕೋದು ಅಂದರೆ ಒಂಥರ ಎದ್ದು ಕಾಣುತ್ತೆ, ಅದಕ್ಕೆ ನಾವು ಕಾ ಪೇಂಟ್ ಹಾಕ್ಸಿಲ್ಲ.
ಹ್ಮ್ ಕಹಿ ಕಹಿ.
ಏನು ಬೇಕು ಹೇಳು.
ನಮ್ಮ ಅಕ್ಕ ಬಂದವಳೆ.
ಏಯ್ ಸಾಕು ಹೋಗಿ.
ಆಮೇಲೆ ನಮ್ಮ ಮನೇಲಿ ಎಲ್ಲ ಅಡುಗೆ ಪ್ರಿಪ್ರೇಷನ್ಸ್ ಆಗ್ತಾ ಇದೆ. ಬೆಳಗ್ಗೆ ಬೆಳಗ್ಗೆ ಎಬ್ರಿಸ್ಬಿಟ್ಟು ಕ್ಲೀನಿಂಗ್ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸಿ ನಮ್ಮ ಅಕ್ಕನೇ ಮಾಡಿರೋ ತಂಬಿಟ್ಟು ಹೆಂಗಿದೆ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಬೇರೆ ಮಾಡೋಳು ತಂಬಿಟ್ಟನ್ನ, ಅದಕ್ಕೆ ಟೇಸ್ಟ್ ಮಾಡಿ ನೋಡಬೇಕು. ಸ್ವಲ್ಪ ಒಂದೇ ಒಂದು ಚಿಟಿಕೆ ಬೇರೆ ಕೊಡು, ಅಷ್ಟು ಕೊಡ್ಬೇಡ.
ಹ್ಞೂ ತಿನ್ಬೇಕಮ್ಮ.
ಇನ್ನೂ ರೆಡಿ ಆಗಿಲ್ಲ, ಫಸ್ಟೇ ಬೇವು ಬೆಲ್ಲ ತಿನ್ನೋಣ ಅಂತ ತಿಂತಾ ಇದ್ದೀನಿ.
ಅಲ್ಲ,
ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಏನ್ರಪ್ಪ ಏನು ಮಾಡ್ತಾ ಇದ್ದೀರಾ? ಬೇಳೆ ಬೇಯಿಸ್ತಾ ಇದ್ದೀನಿ. ಹೌದೇನಾ?
ಎಲ್ಲಿ ಮ್ಯಾಚ್ ಆಗತ್ತಮ್ಮ ಇದು?
ಹ್ಞೂ
ಸುಮ್ಮನೆ ಹಂಗೆ ಒಂದು ಸ್ವಲ್ಪ get ready with me video ಹಾಕೋಣ ಜೊತೆಗೆ ಅಂತ ಹಾಕ್ತಾ ಇದ್ದೀನಿ. ಹಂಗೆ ಅವಾಗ ಅವಾಗ ಓಲೆ ಎಲ್ಲ ಕಳ್ದಾಕೊಂತ ಇರ್ತೀನಿ. ಮೊನ್ನೆ ಡ್ರಾಮಾದಲ್ಲೂ ಒಂದು ಓಲೆ ಕಳ್ದಾಕೊಂಡ್ ಬಂದಿದ್ದೀನಿ. ನಮ್ಮಮ್ಮ ಹುಡುಕಿ ಹುಡುಕಿ ಕೊಡೋದು, ನಾನು ಕಳ್ದಾಕಿ ಕಳ್ದಾಕಿ ಇಕ್ಕೋದು. ಸೊ ಮ್ಯಾಚ್ ಆಗತ್ತೆ ಅಂದ್ಕೊಂಡಿದ್ದೀನಿ ಇಯರಿಂಗ್ ಅಲ್ಲ. ನಾನೇನು ಅಂಥ ಕ್ವಾಲಿಟಿದು ಫೌಂಡೇಶನ್ ಗಿಂಡೇಷನ್ ಎಲ್ಲ ಹಾಕಲ್ಲ, ಚಿಕ್ಕದಾಗಿ ಒಂದು ಕ್ರೀಮ್ ಹಾಕ್ಕೊತೀನಿ. ಆಲ್ರೆಡಿ ಒಂದು ಟ್ರಿಪ್ ಹಾಕಿದ್ದೀನಿ ನಾನು. ಸುಮ್ಮನೆ ಗೆಟ್ ರೆಡಿ ವಿತ್ ಮೀ ಅಂತ ತೋರಿಸ್ತಿದ್ದೀನಲ್ಲ, ಅದಕ್ಕೆ ಇನ್ನೊಂದು ಸಲ ಹಾಕೋಣ ಅಂತ. ನಾರ್ಮಲ್ ನಾನು ಯೂಸ್ ಮಾಡೋದು ವಿಕೋ ಟರ್ಮರಿಕ್ಕು, ಅದನ್ನೇ ಯೂಸ್ ಮಾಡ್ತೀನಿ ನಾನು ಯಾವಾಗಲೂ. ನನ್ನ ಹತ್ರ ಇವಾಗ ಸದ್ಯಕ್ಕೆ ಮಿರರ್ ಇಲ್ಲ, ನಮ್ಮ ಅಕ್ಕನೇ ಗೈಡ್ ಮಾಡ್ತಾಳೆ ಆಪೋಸಿಟಲ್ಲಿ ಕೂತ್ಕೊಂಡು. ಆಯ್ತಲ್ಲ, ಐಲೈನರ್ ಹಾಕ್ಕೊಳ್ತಾ ಇದ್ದೀನಿ ಈಗ.
ಹ್ಞೂ ಆಯಿತು, ಬನ್ನಿರಿ, ಕಾಫಿ ಕುಡಿ.
ಇಲ್ಲಿ ತೋರಿಸು, ಕಣ್ಣದಿನಿ ಆಗಲಿ ನಾನು. ಐಲೈನರ್ ಹಾಕೊಂಡಿದ್ದೀನಿ. ಇವಾಗ ಲಿಪ್ಸ್ಟಿಕ್ ಜಾಸ್ತಿ ಹಾಕೋಣಲ್ಲ, ಹಬ್ಬಕ್ಕಲ್ಲ. ಹ್ಞೂ ಸಾಕಾ? ಹ್ಞೂ ರೆಡಿ. ಇವಾಗ ಬೊತ್ತಿಟ್ಕೊಂಬಿಡೋಣ. ಪಿಂಕ್ ಪಿಂಕ್ ಇಟ್ಕೊತಾ ಇದ್ದೀನಿ.
ತಲೆ ಬಾಚ್ಕೊಳಣ. ಎಲ್ಲರೂ ನಮ್ಮ ಮನೇಲಿ ಕ್ಯೂರಿಯಸ್ ಆಗಿ ನಾನು ಏನು ಮಾಡ್ತಿದ್ದೀನಿ ಅಂತ ಬಗ್ಗೆ ಬಗ್ಗೆ ಬೇರೆ ನೋಡ್ತಾ ಇದ್ದಾರೆ. ಏನಿಲ್ಲ, get ready with me video ಮಾಡ್ತಾ ಇದ್ದೀನಿ ಅಷ್ಟೇ. ಕೂದಲು ಒಣಗಬೇಕು, ಸೊ ಹಿಂಗೆ ಇರಲಿ ನನ್ನ ಲುಕ್. ಇವತ್ತಿನ ಲುಕ್ ಹಿಂಗಿರತ್ತೆ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Ugadi to everyone.
ಅಡುಗೆ ಇನ್ನೂ ರೆಡಿ ಆಗದೆ ಇರೋ ಕಾರಣ ನಾವು ಬೆಳಗ್ಗೆ ಕಾಫಿ ಮತ್ತು ಬ್ರೆಡ್ ತಿಂದ್ವಿ.
ನಮ್ಮತ್ತೆ ಇವಾಗ ಹೆಲ್ಪ್ ಮಾಡಕ್ಕೆ ಬಂದಿದ್ದಾರೆ ಎಲ್ಲ ಅಡುಗೆ ಐಟಮ್ಗೆ. ಮನೇಲಿ ಪೂಜೆ ಮಾಡಿ ಮುಗಿಸಿದಾಯ್ತು. ಅದಕ್ಕೆ ಇವಾಗ ಅಂಗಡಿ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡೋಣ ಅಂತ ನಾನು ನಮ್ಮ ಅಕ್ಕ ಹೋಗ್ತಾ ಇದ್ದೀವಿ ಈಗ ಅಂಗಡಿಗೆ. ನನ್ನ ಗಾಡಿ ಕೀಚೈನ್ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ, ಟೂ ಇನ್ ಒನ್ ಥರ ಏನಾದರೂ ಐಟಮ್ ಇಟ್ಕೊಬೋದು, ಯೂಸ್ ಆಗುತ್ತೆ ಅಂತ ತಗೊಂಡಿದ್ದೀನಿ. ಸೀಸನಲ್ಲೇ ಫಸ್ಟು ಮಾವಿನಕಾಯಿ ತೊಗೊಂಬಂದು ತುರಿತಾರದು. ನಾವು ಇವತ್ತೇ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಿರೋದು.
ಯಾಕೆ ವರ್ಷಕ್ಕೊಂದ್ಸಲಿ ಮಾಡಲ್ವಾ?
ಅಲ್ಲ ಮಾಮಿ, ಈ ವರ್ಷದಲ್ಲಿ ಈ ವರ್ಷದಲ್ಲಿ ಇವತ್ತೇ ಮಾಡ್ತಾ ಇರೋದು. ಯಾಕೆಂದ್ರೆ ನಮ್ಮ ಮಳೆ ಬಂದಿಲ್ಲ ಅಂದ್ರೆ ಮಾವಿನೇನು ತಿನ್ಬಾರ್ದು, ಮಾವಿನಕಾಯಿ ತಿನ್ಬಾರ್ದಾ,
ಅದಕ್ಕೆ ತಿನ್ಬಾರ್ದು, ಕಾಲರ ಬರುತ್ತೆ.
ತಿನ್ಬಾರ್ದು ಅಂತಿದ್ರು. ಏನು ಮಾಡೋದು, ಆದರೆ ಇವತ್ತು ಹಬ್ಬ ಅಲ್ಲ, ಮಾವಿನಕಾಯಿ ಚಿತ್ರಾನ್ನ ಮಾಡೋದು ಅಂತ ಫಸ್ಟ್ ಮಾವಿನಕಾಯಿ. ಯಾರಿಗ ಹಬ್ಬ ಇದೆಯೋ ಇಲ್ವೋ, ನನ್ನ ತಂಗಿಗೆ ಮಾತ್ರ ಹಬ್ಬ ಇದೆ.
ಯಾವ ಹಬ್ಬ ಬಂದ್ರು ಮಾಡ್ತಾಳೆ ಅವಳು.
ಫುಲ್ ರೆಡಿ ಆಗಿಬಿಟ್ಟು ಓಡಾಡ್ತಿರ್ತಾಳೆ. ಜನ ಜಾಸ್ತಿ ಇರೋ ಕಾರಣಕ್ಕೆ ನಮ್ಮಮ್ಮ ನನಗೆ ಏನು ಕೆಲಸನೂ ಕೊಡಲ್ಲ, ಹಾಗೆ ಆರಾಮಾಗಿರ್ಬೋದು ಇವತ್ತು. ಕೆಲಸ ಮಾಡಿ ದಣಿದೋಗಿದ್ದಾರೆ ಅಂತ ಎಲ್ರಿಗೂ ಜ್ಯೂಸ್ ತೊಗೊಬಂದಿದ್ದೀವಿ. ಫ್ಯಾಂಟಾ ಅಡ್ವರ್ಟೈಸ್ಮೆಂಟ್ ಅಲ್ಲ, ಬರೀ ಜ್ಯೂಸ್. ಅದಕ್ಕೆ ನಾನೇ ಜ್ಯೂಸ್ ಸಪ್ಲೈ ಮಾಡ್ತಾ ಇದ್ದೇನೆ. ಚಿಕ್ಕ ಪುಟ್ಟ ಹೆಲ್ಪ್, ಅಳಿಲ್ ಸೇವೆ.
ಕಾಣಿಸ್ತಾಳೆ ಅಕ್ಕ
ಎಷ್ಟು ಕೇರಿಂಗ್ ಅಲ್ಲ.
ತುಂಬಾ ಕಮ್ಮಂಗೆ ಅದೇ ನಾನು ಸಿಸ್ಟರ್.
ಜ್ಯೂಸೇ ಕುಡಿದು ನಾನು ಎಷ್ಟು ದಿವಸ ಆಗೋಗುತ್ತೆ. ಜ್ಯೂಸು, ಐಸ್ ಕ್ರೀಮು, ಡ್ರಾಮಾಗೋಸ್ಕರ ಎಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೀನಿ, ಗಂಟ್ಲು ಹಾಳಾಗತ್ತೆ ಅಂತ. ಸೊ ಇವತ್ತು ಕುಡಿತಾ ಇದ್ದೀನಿ. ನಮ್ಮನೆ ಒಬ್ಬಟ್ಟು ಸರ್ ರೆಡಿ ಆಗಿದೆ. ಏನು ಇಷ್ಟೊಂದು ಮಾಡ್ತಿದ್ದಾರೆ ಅನ್ಕೊಂತಾರೆ ಅಂತ ನಮ್ಮಮ್ಮ.
ಒಂದು ನಾಲ್ಕು ಮನೆಗೆ ಅಂತೇಳಿ.
ನಮ್ದು ಜಾಯಿಂಟ್ ಫ್ಯಾಮಿಲಿ. ನಾವೆಷ್ಟು ಒಂದು ಎಷ್ಟು ಜನ ಇದೀವಿ, ಒಂದು ಹದಿನೈದು ಜನನ, ಹದಿನೆಂಟು ಹದಿನೈದು ಜನ ಇದೀವಿ. ಸೊ ಅಷ್ಟು ಜನಕ್ಕೆ ನಾವೇ ಯಾವಾಗಲೂ ಮಾಡೋದು, ನಮ್ಮದೇ ಮೇನ್ ಮನೆ ಅಲ್ಲ ಮಮ್ಮಿ? ಅದಕ್ಕೆ ನಾವೇ ಎಲ್ರಿಗೂ ಮಾಡೋದು, ಅದಕ್ಕೋಸ್ಕರ ಇಷ್ಟೊಂದು ಮಾಡಿದ್ದೀವಿ.
ಹಾಂ,
ಒಬ್ಬಟ್ಟು ಸಾರು ಘಮ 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 ಅಂತಿದೆ.
ಒಬ್ಬಟ್ಟಿಲ್ಲ ಅಂದರೆ ಹಬ್ಬ ಕಂಪ್ಲೀಟೇ ಆಗಲ್ಲ. ಹೂರಣ ಎಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟಿಗೆಲ್ಲ ಕಲಿಸ್ಕೊಂಡು ಆಮೇಲೆ ನಾವು ಕೂತ್ಕೊಂಡ್ವಿ ಒಬ್ಬಟ್ಟು ಮಾಡೋದಕ್ಕೆ. ನಾನು ಒಬ್ಬಟ್ಟು ತಟ್ಟಕ್ಕೆಲ್ಲ ತುಂಬ ಚೆನ್ನಾಗೇ ಬರುತ್ತೆ, ಒಬ್ಬಟ್ಟು ತಟ್ತೀನಿ. ಆದರೆ ಒಬ್ಬಟ್ಟು ಪ್ರಿಪ್ರೇಷನ್ ಎಲ್ಲ ನಮ್ಮ ಅಮ್ಮನೇ ಮಾಡ್ತಾರೆ. ಒಬ್ಬಟ್ಟು ತಟ್ಬಿಟ್ಟು ಅದನ್ನು ಬೇಕು ಅಂದರೆ ಸುಡೋಕ್ಕೂ ಬರುತ್ತೆ ಅಷ್ಟೇ. ಸೊ ಅದನ್ನು ವೀಡಿಯೋ ಮಾಡೋಣ ಅಂತ ನನ್ನ ತಂಗಿಗೆ ಹೇಳಿದೆ. ಅವಳು ಅಲ್ಪ ಸ್ವಲ್ಪ ಹೆಂಗೋ ಕಷ್ಟ ಬಿದ್ದು ಕ್ಯಾಪ್ಚರ್ ಮಾಡಿಕೊಟ್ಟಿದ್ದಾಳೆ ನನ್ನನ್ನು. ನಾವು ಯೂಶ್ವಲಿ ಯಾವಾಗಲೂ ಬೇಳೆ ಒಬ್ಬಟ್ಟೆ ಮಾಡೋದು, ಕಾಯಿ ಒಬ್ಬಟ್ಟೆಲ್ಲ ರಿಸ್ಕ್ ಅಂತನೋ ಅಥವಾ ಏನು ಕಾರಣಕ್ಕೋ ಗೊತ್ತಿಲ್ಲ, ನಾವು ಪ್ರತಿ ಹಬ್ಬಕ್ಕೂ ಬೇಳೆ ಒಬ್ಬಟ್ಟೆ ಮಾಡೋದು. ಏನು ಚೆಂದ ತಟ್ತಾ ಇದ್ದೀನಲ್ಲ, ಹೇಗೆ ಒಬ್ಬಟ್ಟು ತಟ್ತಾ ಇದ್ದೀನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಚೆನ್ನಾಗಿ ತಟ್ತಿದ್ದೀನಾ ಇಲ್ವಾ? ರೌಂಡಾಗಂತೂ ಬರುತ್ತೆ.
ನೋಡಿ ಎಷ್ಟು ಚೆನ್ನಾಗಿ ತರ್ತಿದ್ದೀನಿ. ತಗೋ.
ಈ ಮನೇಲಿ ಈ ಬಿಸಿಲಲ್ಲಿ ಒಬ್ಬಟ್ಟು ತಟ್ಟು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಸ್ವಲ್ಪ ಬಾಲ್ಕನಿ ಸೈಡ್ ಕೂತ್ಕೊಂಡು ಅಲ್ಲೇ ಒಬ್ಬಟ್ಟನ್ನ ತಟ್ಟಿ ಮತ್ತು ಏನದು ಹೆಂಚು ಮೇಲೆ ಹಾಕೋದೆಲ್ಲ ಮಾಡ್ತೀವಿ. ಅದಾದಮೇಲೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ವಲ್ಲ, ಅದನ್ನು ಕಲಿಸ್ಬಿಟ್ಟು ನಮ್ಮಮ್ಮ ಕೊಟ್ಟರು. ಮಾವಿನಕಾಯಿ ಚಿತ್ರಾನ್ನದ ಜೊತೆ ಆಲೂಗಡ್ಡೆ ಪಲ್ಯ ಬೆಸ್ಟ್ ಕಾಂಬಿನೇಷನ್ನು.
ಮಾವಿನಕಾಯಿ ಚಿತ್ರಾನ್ನ ಅಂತೂ ಹುಳಿ ಹುಳಿಯಾಗಿ ನಮ್ಮಮ್ಮ ಮಸ್ತಾಗಿ ಮಾಡ್ತಾರೆ ಮಾವಿನಕಾಯಿ ಚಿತ್ರಾನ್ನ. ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡ್ತೀವಿ ನಾವು ನೆಂಚ್ಕೊಂಡು ತಿನ್ನೋಕ್ಕೆ ಅಂತ. ಸಖತ್ ಕಾಂಬಿನೇಷನು. ನಿಮ್ಮನೇಲಿ ಏನೇನು ಅಡುಗೆ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಸೊ ಈ ಥರ ತುಂಬ ವೆರೈಟಿ ವೆರೈಟಿ. ಇವತ್ತು ಹಬ್ಬ ಅಂದ್ರೇ ಹಬ್ಬದೂಟಕ್ಕೆ ಕಾಯ್ತಿರ್ತೀವಿ ಅನಿಸುತ್ತೆ. ಯಾರೇನು ಮಾಡ್ತೀರೋ ಗೊತ್ತಿಲ್ಲ, ನಾನಂತೂ ಜನ ಮನೇಲಿ ಎಲ್ಲರೂ ಸೇರೋದಕ್ಕೆ ಆಮೇಲೆ ಹಬ್ಬದೂಟಕ್ಕೆ ಕಾಯ್ತಿರ್ತೀನಿ. ನಮ್ಮ ಮನೇಲಿ ಯಾವಾಗಲೂ ಒಬ್ಬಟ್ಟು ಮತ್ತು ಕೋಸಂಬರಿ, ಹುಳ್ಳಿಕಾಯಿ ಪಲ್ಯ, ಆಲೂಗಡ್ಡೆ ಪಲ್ಯ, ಚಿತ್ರಾನ್ನ ಈ ಥರ ಮಾಡ್ತಾರೆ. ಆಮೇಲೆಲ್ಲ ತಿಂದ್ವಿ, ಮಧ್ಯಾಹ್ನ ಎಲ್ಲ ಮಲ್ಕೊಂಡು ರೆಸ್ಟ್ ಮಾಡ್ತಿದ್ರು. ನಾನೇನು ಮಾಡಲಿ, ನಾನಂತೂ ನಿದ್ದೆ ಮಾಡಲ್ಲ, ಅದಕ್ಕೆ ಕೂತ್ಕೊಂಡು ಕೊರಿಯನ್ ಸೀರೀಸ್ ನೋಡ್ತಾಯಿದ್ದೆ. ನಾನಂತೂ ಅಡಿಕ್ಟ್ ಆಗೋಗಿದ್ದೀನಿ, ಎರಡು ಸೀರೀಸ್ ಜೊತೆ ಜೊತೆಗೆ ನೋಡ್ತಾ ಇದ್ದೀನಿ. ಸದ್ಯ ಕ್ವೀನ್ ಆಫ್ ಟಿಯರ್ಸ್ ಮತ್ತು ಡಾಕ್ಟರ್ ಸ್ಲಂಪ್ ನೋಡ್ತಾ ಇದ್ದೀನಿ. ಇದಂತೂ ವೀಕ್ಲಿ ವೀಕ್ಲಿ ಕಾಯಬೇಕು ಅನ್ನೋ ಕಾರಣಕ್ಕೆ ಅಲ್ಲಿ ಇಲ್ಲಿ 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 ಮಧ್ಯ ಮಧ್ಯೆ ನೋಡ್ತಿರ್ತೀನಿ.
ಮನೇಲಿ ಪೂಜೆ ಮಾಡಿ ಆಮೇಲೆ ವೆರೈಟಿ ವೆರೈಟೀಸ್ ಅಡುಗೆ ಮಾಡಿ ಎಲ್ಲ ತಿಂದಿದ್ದಾಯಿತು. ನಾನೇ ಮಾಡಿಲ್ಲ, ಮನೇಲಿ ಮಾಡಿದ್ದು. ಅಂದರೆ ನಾವು ಹಬ್ಬನ ಈ ಥರ ಆಚರಿಸ್ತೀವಿ. ನೀವು ಇನ್ನೂ ಏನಾದರೂ ಸ್ಪೆಷಲ್ ಆಗಿ ವೆರೈಟಿಗೆ ಹಬ್ಬ ಆಚರಿಸಿದ್ರೆ ನನಗೆ ತಿಳಿಸಿ. ಇನ್ನೇನು ಹಬ್ಬ ಇಷ್ಟೇ ಮುಗೀತು, ಇನ್ನು ರಾತ್ರಿವರೆಗೂ ಮತ್ತೆ ಅದೇ ಮಾಡಿರೋದನ್ನ ತಿನ್ನೋದು, ಮಲ್ಕೊಳೋದು. ಏನು ಖುಷಿ ಅಂದರೆ ಎಲ್ಲ ಒಟ್ಟಿಗೆ ಸೇರ್ತೀವಿ ಅನ್ನೋದು ಖುಷಿ ಅಷ್ಟೇ. ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿರ್ತೀವಿ. ಇನ್ನು ನಾಳೆ ಅಂತೂ full non veg, non veg ಪ್ರಿಯರಿಗೆ ನಾಳೆ ದಿನ. ಇನ್ನೇನಿರುತ್ತೆ, ಏನಿಲ್ಲ ಅಷ್ಟೇ. ನಾನು ವ್ಲಾಗ್ನ ಇವತ್ತಿಗೆ ಇಲ್ಲೇ ಕಂಪ್ಲೀಟ್ ಮಾಡ್ತಿದ್ದೀನಿ. ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Thank you so much for watching my video. Thank you.